ಪ್ರತಿಯೊಂದು ಬಿಲ್ಡಿಂಗ್ದಾಗ ಸರ್ಕಾರದ ಒಂದು 10 ರೂಪಾಯಿ ಇದ್ದರೂ ಕೂಡ 1% ಅಮೌಂಟ್ ಬರ್ತದೆ. ಖಾಸಗಿ ಕಟ್ಟಡಗಳು 10 ಲಕ್ಷಕ್ಕಿಂತ ಮೇಲ್ಪಟ್ಟಾದ್ರೆ 1% ಅಮೌಂಟ್ ನಮ್ಮ ಮಂಡಳಿ ಕಟ್ತಾರೆ. ಅಂಥ ಸುಮಾರು 1% ಸೆಸ್ ಅಮೌಂಟ್ ಆಗಿದ್ದನ್ನು ಸುಮಾರು 10,000, 11, 15,000 ತನಕ ಕೋಟಿ ನಮ್ಮ ಮಂಡಳಿಯಲ್ಲಿ ಜಮಾ ಆಗ್ತದೆ. ಆ ಜಮಾ ಆದ ಹಣವನ್ನು, ಸೆಸ್ ಹಣವನ್ನು ಕಾರ್ಮಿಕರಿಗೆ ಯಾವ ರೀತಿ ಕೊಡಬೇಕು ಅಂತ ಹೇಳಿದಾಗ, ಯಾರು ನಿಜವಾಗಿ ಕಟ್ಟಡ ಕಾರ್ಮಿಕರು, ರಸ್ತೆ ನಿರ್ಮಾಣ ಆಗಲಿ, ಬಿಲ್ಡಿಂಗ್ ನಿರ್ಮಾಣ ಆಗಲಿ, ಬಿಲ್ಡಿಂಗ್ ದುರಸ್ತಿ ಮಾಡೋದಾಗಲಿ, ಯಾವುದೇ ನಿರ್ಮಾಣ ಆಗಲಿ, ದುರಸ್ತಿ ಆಗಲಿ, ಅಂಥ ಆ ನಿರ್ಮಾಣದಲ್ಲಿ ದುರಸ್ತಿಯಲ್ಲಿ ತೊಡಗುವಂಥ ಕಟ್ಟಡ ಕಾರ್ಮಿಕರು 18 ವರ್ಷ ಮೇಲ್ಪಟ್ಟ ಇರಬೇಕು, 60 ವರ್ಷ ಒಳಗಾಗಿರಬೇಕು, ಮಿನಿಮಮ್ ವರ್ಷದಲ್ಲಿ 90 ದಿನ ಕೆಲಸ ಮಾಡಿರ್ಬೇಕು. ಅಂಥ ಕಾರ್ಮಿಕರು ಕಟ್ಟಡ ಕಾರ್ಮಿಕರಂದೇಳಿ ನೋಂದಣಿ ಮಾಡೋಕ್ಕೆ, ನೋಂದಣಿ ಆನ್ಲೈನ್ ಸೆಂಟರ್ದಲ್ಲಿ ಅಪ್ಲೈ ಮಾಡಬೇಕು. ಆ ನೋಂದಣಿ ಅಪ್ಲೈ ಮಾಡೋಕೆ ಯಾವುದೇ ರೀತಿಯಿಂದ.